Iran ದೇಶದಲ್ಲೇ ಮತ್ತಷ್ಟು ತೀವ್ರಗೊಂಡಿದೆ ಹೋರಾಟ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಖಂಡಿಸಿ ಆಕ್ರೋಶ ಹೊರಹಾಕ್ತಾ ಇದ್ದಾರೆ ಅಲ್ಲಿ ಪ್ರತಿಭಟನಾಕಾರರು. ಹದಿಮೂರನೇ ದಿನಕ್ಕೆ ಕಾಲಿಟ್ಟಿದೆ ಈ ಪ್ರತಿಭಟನೆಯ ಕಿಚ್ಚು. ನೋಡಿ, ಇರಾನ್ ಧಗಧಗ ಹೊತ್ತಿ ಉರಿತಾ ಇದೆ. ಇಂಟರ್ನೆಟ್ ಎಲ್ಲ ಬಂದಾಗಿದೆ, ಮತ್ತೆ ವಿದ್ಯುತ್ ಕೂಡ ಇಲ್ಲ ಅಲ್ಲಿ. ಈ ಜೆನ್ಜಿ ಮಾದರಿಯಲ್ಲಿ ನಡೀತಾ ಇದೆ ಹೋರಾಟ. ಬಲಿಯಾದಂಥವರ ಸಂಖ್ಯೆ ಇಲ್ಲಿವರೆಗೂ ಅರವತ್ತೆರಡಂತೆ. ಸರ್ಕಾರಿ ಕಟ್ಟಡಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ನಲವತ್ತಾರು ನಗರಗಳು, ಇಪ್ಪತ್ತೊಂದು ಪ್ರಾಂತ್ಯಗಳಲ್ಲಿ ಹೋರಾಟ ಹೆಚ್ಚಾಗಿದೆ. ಇರಾನ್ ಸರ್ಕಾರ ಇಂಟರ್ನೆಟ್ ಸ್ಥಗಿತ ಮಾಡಿದೆ. ಈವರೆಗೆ ಎರಡು ಸಾವಿರದ ಮುನ್ನೂರು ಹೋರಾಟಗಾರರನ್ನ ಬಂಧನ ಮಾಡಲಾಗಿದೆ. ಅದರಲ್ಲೂ ಇರಾನ್ ರಾಜಧಾನಿ ಟೆಹರಾನ್ನಲ್ಲಿ ಗಡಿಪಾರುಗೊಂಡಿದ್ದಂತಹ ಯುವರಾಜ ರೆಜಾ ಪಹಲವಿ ಸಾಮೂಹಿಕ ಪ್ರತಿಭಟನೆಗೆ ಆಹ್ವಾನ ಕೊಟ್ಟಂಥ ಬೆನ್ನಲ್ಲೇ ಈ ಕಿಚ್ಚು ಮತ್ತೆ ಜಾಸ್ತಿ ಆಗ್ತಾ ಇದೆ. ಮನೆಗಳಿಂದ ಬೀದಿಗಿಳಿದ ಜನ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗ್ತಾ ಇದ್ದಾನೆ. ಇದರಿಂದ ಇಸ್ಲಾಮಿಕ್ ರಾಷ್ಟ್ರದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿದೆ. ಇನ್ನು ಆರ್ಥಿಕತೆ ಕೂಡ ಕಂಪ್ಲೀಟ್ ಆಗಿ ಅಲ್ಲಿ ಕುಸಿತ ಆಗಿದೆ. ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಯಾವುದೇ ಮೂಲ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ ಅನ್ನುವಂತಹ ಕಾರಣ ಕೂಡ ಈಗ ಇಟ್ಕೊಂಡಿದ್ದಾರೆ. ಕಂಡ ಕಂಡಲ್ಲಿ ಗುಂಡು ಹಾರಿಸುವಂತಹ ಕೆಲಸ ಕೂಡ ಈಗ ಪ್ರತಿಭಟನಾಕಾರರ ಮೇಲೆ ಆಗ್ತಾ ಇದೆ. ಇನ್ನು ಅಂಗಡಿಗಳನ್ನು ಕೂಡ ವ್ಯಾಪಕ ಕಂಪ್ಲೀಟ್ ಆಗಿ ಎಲ್ಲ ಕಡೆ ಬಂದ್ ಮಾಡಲಾಗ್ತಾ ಇದೆ. ಈವರೆಗೆ ನಡೆದಂಥ ಒಂದು ಪ್ರತಿಭಟನೆಯಲ್ಲಿ ಅರವತ್ತೆರಡು ಜನ ಸಾವನ್ನಪ್ಪಿದ್ದಾರೆ. ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಮಂದಿಯನ್ನು ಬಂಧನ ಮಾಡಲಾಗಿದೆ. ಇನ್ನು ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರು ಮಧ್ಯಸ್ಥಿಕೆಯನ್ನು ವಹಿಸಬೇಕು ಅಂತ ಹೇಳಿ ಆಗ್ರಹ ಕೇಳಿ ಬರ್ತಾ ಇದೆ.